ರೈಲು ಹೈದರಾಬಾದಿಗೆ ಬಂದು ತಲುಪುತ್ತದೆ. ನೂರಾರು ಮಂದಿ ಪ್ರಯಾಣಿಕರ ಜೊತೆ ದಿವ್ಯಾ ಕೂಡ ಆ ಟ್ರೈನಿಗಾಗಿ ಕಾಯುತ್ತಿರುತ್ತಾಳೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಅವಳನ್ನು ದಿಟ್ಟಿಸಿ ನೋಡುತ್ತಿರುತ್ತಾನೆ. ನಿಧಾನವಾಗಿ ಆಕೆಯ ಬಳಿ ಹೋಗಬೇಕೆಂದುಕೊಳ್ಳುತ್ತಾನೆ. ಅವಳು ಎಲ್ಲಿಗೆ ಹೋಗುತ್ತಿರಬಹುದು, ಅವಳ ಜೊತೆ ಯಾರು ಬಂದಿರಬಹುದು, ಅವಳನ್ನು ಈಗಲೇ ಹೋಗಿ ಮಾತನಾಡಿಸೋಣ ಎಂದುಕೊಳ್ಳುತ್ತಾನೆ. ಆದರೆ ಅಷ್ಟರಲ್ಲಿ ಹೈದರಾಬಾದಿಗೆ ಹೋಗುವ ಟ್ರೈನು ಸ್ಟೇಷನ್ಗೆ ಬಂದಿತ್ತು. ಆಗ ದಿವ್ಯಾ ತನ್ನ ಲಗೇಜ್ ತೆಗೆದುಕೊಂಡು ಸ್ಲೀಪರ್ ಕೋಚ್ ಕಡೆ ಹೋಗುತ್ತಿದ್ದಳು. ಅವಳನ್ನೇ ಹಿಂಬಾಲಿಸುತ್ತಿದ್ದ ಕಿರಣ್ ಕೂಡ ಸ್ಲೀಪರ್ ಕೋಚ್ ಒಳಗಡೆ ಹೋಗುತ್ತಾನೆ. ಅಷ್ಟಕ್ಕೂ ಯಾರು ಆ ವ್ಯಕ್ತಿ, ಆತನ ಉದ್ದೇಶವೇನಿರಬಹುದು, ಏಕೆ ದಿವ್ಯಾಳನ್ನು ಅವನು ಹಿಂಬಾಲಿಸುತ್ತಿದ್ದಾನೆ ಎಂಬುದನ್ನು ಹೇಳಿದರೆ ನಿಮಗೂ ಗಾಬರಿಯಾಗುತ್ತದೆ. ವಿಷಯ ಏನೆಂಬುದನ್ನು ಈ ಪೂರ್ತಿ ಕಥೆಯಲ್ಲಿ ತಿಳಿಯೋಣ. ತಮಿಳುನಾಡಿನ ಒಂದು ಹಳ್ಳಿಯಲ್ಲಿ ದಿವ್ಯಾ ಎಂಬ ಹುಡುಗಿಯ ಜೊತೆ ತಮಿಳುನಾಡಿಗೆ ಸೇರಿದ್ದ ಕಿರಣ್ ಆ ಸುಂದರವಾದ ಹುಡುಗಿಯೊಂದಿಗೆ ಮದುವೆಯಾಗುತ್ತಾನೆ. ಮದುವೆಯಾಗಿ ಕೇವಲ 3 ವರ್ಷಗಳಿಗೆ ಕಾರಣಾಂತರಗಳಿಂದ ಇಬ್ಬರು ಡೈವರ್ಸ್ ತೆಗೆದುಕೊಳ್ಳುತ್ತಾರೆ. ಅಂದಿನಿಂದ ಅವರವರ ದಾರಿ ಕೂಡ ಬೇರೆ ಆಗಿರುತ್ತದೆ. ಈ ರೀತಿಯಾಗಿ 9 ವರ್ಷಗಳು ಕಳೆದು ಹೋಗಿದ್ದವು. ಆನಂತರ ಈ ಘಟನೆ ದಿವ್ಯಾಳ ಜೀವನದಲ್ಲಿ ನಡೆಯಿತು. ಆ ಟ್ರೈನಿನಲ್ಲಿ ತಮಿಳುನಾಡಿನಿಂದ ಹೈದರಾಬಾದಿಗೆ ಹೋಗುತ್ತಿದ್ದ ಅವಳು ಬೇರೆ ಯಾರೂ ಅಲ್ಲ, ಅದೇ ದಿವ್ಯಾ ಆಗಿದ್ದಳು. ಇನ್ನು ಅವಳನ್ನು ಕುತೂಹಲದಿಂದ ಹಿಂಬಾಲಿಸುತ್ತಿದ್ದ ಆ ವ್ಯಕ್ತಿ ಕೂಡ ಬೇರೆ ಯಾರೂ ಅಲ್ಲ, ಅವಳ ಕೈ ಹಿಡಿದು ಮದುವೆಯಾಗಿ ಡೈವೋರ್ಸ್ ಪಡೆದುಕೊಂಡಿದ್ದ ದಿವ್ಯಾಳ ಗಂಡ ಕಿರಣ್ ಆಗಿದ್ದ. ಈಗ ದಿವ್ಯಾ ಯಾರ ಜೊತೆ ಇದ್ದಾಳೆ, ಏನು ಮಾಡುತ್ತಿದ್ದಾಳೆ, ಈಗ ಎಲ್ಲಿದ್ದಾಳೆ ಮತ್ತು ಹೇಗಿದ್ದಾಳೆ, ಅವಳು ಈಗ ಹೋಗುತ್ತಿರುವುದಾದರೂ ಎಲ್ಲಿಗೆ, ಈ ರೀತಿ ಹಲವಾರು ಪ್ರಶ್ನೆಗಳು ಕಿರಣ್ ತಲೆಯಲ್ಲಿ ಬರುತ್ತಿದ್ದವು. ಅದೇ ಹಂಬಲದಿಂದ ದಿವ್ಯಾಳನ್ನು ಹಿಂಬಾಲಿಸುತ್ತಾ ಸ್ಲೀಪರ್ ಕೋಚಿನ ಕಡೆ ಹೊರಡುತ್ತಾನೆ. ದಿವ್ಯಾ ತಾನು ರಿಸರ್ವ್ ಮಾಡಿರುವ ಸೀಟಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾಳೆ. ಆಗ ಅಲ್ಲಿ ಒಬ್ಬ ಮಹಿಳೆ ಬಂದು ಸ್ವಲ್ಪ ಸೀಟಿನಲ್ಲಿ ಜಾಗ ಕೇಳುತ್ತಾಳೆ. ಆಗ ದಿವ್ಯಾ, ಇಲ್ಲ, ನಾನು ಒಂದು ಫುಲ್ ಸೀಟನ್ನು ಬುಕ್ ಮಾಡಿಕೊಂಡಿದ್ದೇನೆ, ನನಗೆ ಹುಷಾರಿಲ್ಲ, ನಾನು ಸ್ವಲ್ಪ ಹೊತ್ತು ಇಲ್ಲಿ ಮಲಗಬೇಕು, ಹಾಗಾಗಿ ಜಾಗ ಕೊಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಇದೆಲ್ಲವನ್ನು ಕಿರಣ್ ಕೇಳಿಸಿಕೊಳ್ಳುತ್ತಿದ್ದ. ಆಗ ಟ್ರೈನ್ ಕೂಡ ಮುಂದೆ ಸಾಗಿತು. ಆಗ ಕಿರಣ್ ತನ್ನ ಬ್ಯಾಗನ್ನು ಪಕ್ಕದಲ್ಲಿ ಇಟ್ಟು ಸ್ವಲ್ಪ ಜಾಗ ಸಿಗಬಹುದಾ ಎಂದು ದಿವ್ಯಾ ಬಳಿ ಕೇಳಿದ. ಅಲ್ಲಿಯವರೆಗೂ ದಿವ್ಯಾ ಅವನ ಮುಖವನ್ನು ನೋಡಿರಲಿಲ್ಲ. ಈಗ ಕತ್ತೆತ್ತಿ ಅವನ ಮುಖವನ್ನು ನೋಡಿ ಶಾಕ್ ಆಗುತ್ತಾಳೆ. ಆಗ ಕಿರಣ್, ನೀವು ಮಲಗಿ ಎಂದು ಬ್ಯಾಗನ್ನು ಸೀಟಿನ ಪಕ್ಕದಲ್ಲಿ ಇಟ್ಟು ಅಲ್ಲೇ ಕುಳಿತುಕೊಂಡನು. ಇಬ್ಬರಲ್ಲಿ ಅನೇಕ ಪ್ರಶ್ನೆಗಳು ಮೂಡುತ್ತಿದ್ದವು. ಏನೇನೋ ಮಾತನಾಡಬೇಕು, ಜಗಳವಾಡಬೇಕು ಎಂದುಕೊಳ್ಳುತ್ತಿದ್ದರು. ಆದರೆ ಮೊದಲಿಗೆ ಯಾರು ಮಾತನಾಡಬೇಕು ಎಂಬ ವಿಷಯದಲ್ಲಿ ಮಾತ್ರ ಇಬ್ಬರು ಸೋಲುತ್ತಿರಲಿಲ್ಲ. ಕಿರಣ್ ಮಾತನಾಡಲಿ ಎಂದು ದಿವ್ಯಾ, ದಿವ್ಯಾ ಮಾತನಾಡಲಿ ಎಂದು ಕಿರಣ್, ಹೀಗೆ ಇಬ್ಬರು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸುಮ್ಮನೆ ಕುಳಿತಿದ್ದರು. ಆನಂತರ ಸರಿ ಎಂದು ಕಿರಣ್ ಮಾತಾಡಲು ಮುಂದಾದನು. ಹೇಗಿದ್ದೀರಾ ನೀವು? ಹೈದರಾಬಾದಿನಲ್ಲಿ ಯಾವಾಗಿಂದ ಇದ್ದೀರಾ ಎಂದು ಕೇಳಿದ. ಆಗ ದಿವ್ಯಾ, ಇಲ್ಲ ಇಲ್ಲ, ನಾನು ಇದೇ ಮೊದಲ ಬಾರಿಗೆ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದಳು. ನೀವು ಚಿಕಿತ್ಸೆಗೋಸ್ಕರ ಹೈದರಾಬಾದಿಗೆ ಹೋಗುತ್ತಿದ್ದೀರಾ ಎಂದಾಗ, ಇಲ್ಲ, ನಾನೇಕೆ ಚಿಕಿತ್ಸೆಗೆ ಹೋಗುತ್ತೇನೆ, ನನಗೆ ಏನಾಗಿದೆ ಎಂದು ಕೇಳಿದಳು. ಆಗ ಕಿರಣ್, ನೀವು ಈಗಷ್ಟೇ ಒಬ್ಬ ಪ್ರಯಾಣಿಕರಿಗೆ ನನಗೆ ಹುಷಾರಿಲ್ಲ, ನನಗೆ ಪೂರ್ತಿ ಸೀಟು ಬೇಕು ಎಂದು ಹೇಳಿದ್ದನ್ನು ನಾನು ಕೇಳಿಸಿಕೊಂಡೆ, ಪರವಾಗಿಲ್ಲ ಹೇಳು, ನಾನು ಚಿಕಿತ್ಸೆ ಕೊಡಿಸುತ್ತೇನೆ ಎಂದು ಹೇಳಿದ.
ಆಗ ದಿವ್ಯಾ, ಹಾಗೇನಿಲ್ಲ, ನಾನು ಚೆನ್ನಾಗಿದ್ದೇನೆ, ಸುಮ್ಮನೆ ಆ ರೀತಿ ಕೇಳಿದೆ ಅಷ್ಟೆ. ನಂತರ ನೀವು ಹೇಗಿದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ ಎಂದು ಕಿರಣ್ಣನ್ನ ಕೇಳಿದಳು. ಆಗ ಕಿರಣ್, ನಾನು ಹೈದರಾಬಾದಿಗೆ ಹೋಗುತ್ತಿದ್ದೇನೆ, ಅಲ್ಲಿ ಸೆಟಲ್ ಆಗುತ್ತೇನೆ ಎಂದು ಒಬ್ಬರಿಗೊಬ್ಬರು ಊಟದ ಸಮಯ ಬರುವವರೆಗೂ ಅವರ ಮಾತುಗಳನ್ನು ಮುಂದುವರಿಸುತ್ತಾರೆ. ಇನ್ನು ಕೆಲವು ಪ್ರಯಾಣಿಕರು ಅದಾಗಲೇ ಊಟ ಮಾಡುತ್ತಿರುತ್ತಾರೆ. ದಿವ್ಯಾ ಮನೆಯಿಂದ ತಂದ ಪಲಾವ್ ಮತ್ತೆ ಕೇಸರಿ ಬಾತನ್ನ ಓಪನ್ ಮಾಡುತ್ತಾಳೆ. ಆಗ ಕಿರಣ್ಗೆ ಕೇಳುತ್ತಾಳೆ, ನೀವೇನೂ ತಂದಿಲ್ಲವೇ ಎಂದು ಹೇಳಿ 2 ಚಿಕನ್ ಬಿರಿಯಾನಿಯನ್ನು ತೆಗೆದುಕೊಳ್ಳುತ್ತಾನೆ. ನಂತರ ಅದನ್ನು ಇಬ್ಬರು ಹಂಚಿಕೊಂಡು ತಿಂದರು. ಅದಾದ ಮೇಲೆ ಕಿಟಕಿ ಪಕ್ಕ ಕುಳಿತಿದ್ದ ಅವಳು ಚಳಿ ಎನಿಸಿ ತನ್ನ ಬ್ಯಾಗಿನಲ್ಲಿರುವ ಹೊದಿಕೆಯನ್ನು ತೆಗೆದು ಹೊದ್ದುಕೊಂಡಳು. ಟ್ರೈನ್ ತನ್ನ ವೇಗದಲ್ಲಿ ಸಾಗುತ್ತಿತ್ತು. ಆ ಸಮಯದಲ್ಲಿ ದಿವ್ಯಾ ಕಿರಣ್ ಬಳಿ ಏನೋ ಕೇಳಬೇಕು ಎಂದುಕೊಳ್ಳುತ್ತಾಳೆ, ಆದರೆ ಕೇಳುವುದಿಲ್ಲ. ಮತ್ತೊಂದೆಡೆ ಕಿರಣ್ ಕೂಡ ಅದೇ ಪರಿಸ್ಥಿತಿಯಲ್ಲಿರುತ್ತಾನೆ. ಅಂದರೆ ಅವರಿಬ್ಬರ ಪರಿಸ್ಥಿತಿ ಒಂದೇ ಆಗಿರುತ್ತದೆ. ನಾನು ಮನೆಯಿಂದ ಹೊರಟಾಗ ಗಡಿಬಿಡಿಯಲ್ಲಿ ಬ್ಯಾಗ್ ಮರೆತು ಬಂದೆ, ಚಳಿ ತಡೆಯುವಂಥ ಯಾವುದೇ ವಸ್ತುವನ್ನು ತಂದಿಲ್ಲ ಎಂದಾಗ ದಿವ್ಯಾ ತನ್ನ ಬಳಿ ಇದ್ದ ಮತ್ತೊಂದು ಹೊದಿಕೆಯನ್ನು ನೀಡುತ್ತಾಳೆ. ಈಗ ತುಂಬಾ ಚಳಿ ಇದೆ, ನೀವು ಇದನ್ನು ಹೊದ್ದುಕೊಳ್ಳಿ ಎಂದು ಹೇಳುತ್ತಾಳೆ. ಇಲ್ಲವಾದರೆ ಈ ಚಳಿಗೆ ನೆಗಡಿ ಜ್ವರ ಬರಬಹುದು ಎಂದು ಕಾಳಜಿ ತೋರುತ್ತಾಳೆ. ಆಗ ಕಿರಣ್ಗೆ ಮದುವೆಯಾದ ಆ ದಿನಗಳು ನೆನಪಾಗುತ್ತವೆ. ದಿವ್ಯಾ ನನ್ನನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡುತ್ತಿದ್ದಾಳೆ ಎಂದೆನಿಸುತ್ತದೆ. ಆ 3 ವರ್ಷಗಳು ತುಂಬಾ ಚೆನ್ನಾಗಿದ್ದವು. ಆ ನಂತರ ನಮ್ಮಿಬ್ಬರ ನಡುವೆ ಜಗಳಗಳಾದವು ಎಂಬುದನ್ನು ಅವರಿಬ್ಬರು ನೆನಪಿಸಿಕೊಂಡರು. ತಡರಾತ್ರಿ ಆದರೂ ಇಬ್ಬರು ನಿದ್ದೆ ಮಾಡದೆ ತಮ್ಮ ಹಳೆಯ ಜ್ಞಾಪಕಗಳನ್ನು ಮೆಲುಕು ಹಾಕಿಕೊಳ್ಳುತ್ತಿದ್ದರು. ಇಬ್ಬರು ಭಾವೋದ್ವೇಗಕ್ಕೆ ಒಳಗಾದರು. ಒಬ್ಬರ ಬಗ್ಗೆ ಒಬ್ಬರು ತಿಳಿದುಕೊಳ್ಳಲು ಪ್ರಯತ್ನಿಸಿದರು. ನೀನು ನನ್ನನ್ನು ಬಿಟ್ಟು ಹೋದ ಬಳಿಕ ನಾನು ಮತ್ತಷ್ಟು ಕುಡಿತದ ಚಟಕ್ಕೆ ದಾಸನಾದೆ. ಅದೇ ಕೊರಗಿನಲ್ಲಿ ಅಪ್ಪ ಅಮ್ಮ ಇಬ್ಬರು ತೀರಿ ಹೋದರು. ಇನ್ನು ನನ್ನ ತಂಗಿಗೆ ಮದುವೆಯಾಗಿ ಆಕೆ ಗಂಡನ ಮನೆಗೆ ಹೋದಳು. ಹೆಚ್ಚಾಗಿ ಕುಡಿಯುತ್ತಿದ್ದರಿಂದ ನನ್ನ ಸ್ನೇಹಿತರು ಕೂಡ ನನ್ನನ್ನು ದೂರ ಇಟ್ಟರು. ಎಲ್ಲರೂ ನನ್ನನ್ನು ದೂಷಿಸುತ್ತಿದ್ದರು. ನನ್ನ ಕುಡಿತವೇ ಎಲ್ಲಕ್ಕೂ ಕಾರಣ ಎಂದು ಬೈಯುತ್ತಿದ್ದರು. ಎಲ್ಲವನ್ನು ಕಳೆದುಕೊಂಡ ಬಳಿಕ ಒಂದು ದಿನ ನನಗೂ ಮನದಟ್ಟಾಯಿತು, ಕುಡಿಯುವುದರಿಂದ ಜೀವನ ಹಾಳಾಗುತ್ತದೆಂದು. ಆದ್ದರಿಂದಲೇ ಎಷ್ಟೇ ಕಷ್ಟವಾದರೂ ಸರಿ, ಇನ್ನು ಮುಂದೆ ಕುಡಿಯಬಾರದು ಎಂದು ನನಗೆ ನಾನೇ ಶಪಥ ಮಾಡಿಕೊಂಡು ಕುಡಿಯುವುದನ್ನು ಬಿಟ್ಟು ಬಿಟ್ಟೆ. ಈಗ ಎಲ್ಲರಿಂದ ದೂರವಾಗಿ ಒಂಟಿಯಾಗಿ ಹೈದರಾಬಾದಿನಲ್ಲಿ ಇದ್ದೇನೆ. ನನ್ನದೇ ಆದ ಬಿಸ್ನೆಸ್ ಇದೆ ಎಂದು ಹೇಳಿಕೊಂಡನು. ನಿಜವಾಗಿಯೂ ನೀವು ಕುಡಿಯುವುದನ್ನು ಬಿಟ್ಟಿದ್ದೀರಾ ಎಂದು ದಿವ್ಯಾ ಕೇಳಿದಾಗ ಅವನು, ಸತ್ತು ಹೋಗಿರುವ ನನ್ನ ತಾಯಿಯ ಮೇಲಾಣೆ, ಈಗ ನಾನು ಕುಡಿಯುತ್ತಿಲ್ಲ ಎಂದು ಕಿರಣ್ ಹೇಳಿದ. ಆಗ ದಿವ್ಯಾ ಆತನನ್ನ ನಂಬಿದಳು. ಇದೇ ಕುಡಿತದ ಕಾರಣದಿಂದಲೇ ಇವರಿಬ್ಬರು ವಿಚ್ಛೇದನವನ್ನ ಪಡೆದಿದ್ದರು. ನನಗೆ ತುಂಬಾ ಸಂತೋಷವಾಗಿದೆ. ನಿಮ್ಮ ಜೊತೆಯಲ್ಲಿ ಇಲ್ಲದಿದ್ದರೂ ನೀವು ಆರೋಗ್ಯವಾಗಿ ಮತ್ತು ಚೆನ್ನಾಗಿರಬೇಕೆಂಬುದೇ ನನ್ನ ಆಸೆ ಎಂದಳು. ಆಗ ಮತ್ತೆ ದಿವ್ಯಾ, ನೀವು ಮತ್ತೆ ಮದುವೆಯಾಗಲಿಲ್ಲವೇ? ಏಕೆ ಒಬ್ಬಂಟಿಯಾಗಿ ಬದುಕುತ್ತಿದ್ದೀರಾ? ಜೀವನ ಕಷ್ಟ ಅನಿಸುವುದಿಲ್ಲವೇ ಎಂದು ಕೇಳಿದಳು. ಆಗ ಕಿರಣ್, ಹೌದು, ಮದುವೆಯಾಗಬೇಕೆಂದುಕೊಂಡಿದ್ದೇನೆ, ಆದರೆ ನಿನ್ನಂತಹ ಒಳ್ಳೆ ಹುಡುಗಿ ಸಿಕ್ಕಾಗ ಮಾತ್ರ ಎಂದು ನಗುತ್ತಾ ಹೇಳಿದ. ಆಗ ಮತ್ತೆ ಕಿರಣ್ ದಿವ್ಯಾಳನ್ನು ಕೇಳಿದ, ನೀನು ಯಾಕೆ ಮದುವೆಯಾಗಲಿಲ್ಲ? ಒಬ್ಬಂಟಿ ಜೀವನ ನಿನಗೆ ಕಷ್ಟ ಅನಿಸುತ್ತಿಲ್ಲವೇ ಎಂದನು. ಆಗ ದಿವ್ಯಾ, ಕಿರಣ್, ನಾನೀಗ ಮದುವೆ ವಿಷಯ ಮಾತನಾಡುವುದಕ್ಕೆ ಹೈದರಾಬಾದಿಗೆ ಹೋಗುತ್ತಿದ್ದೇನೆ. ನನ್ನ ಗೆಳತಿ ಸಂಧ್ಯಾ ಹೈದರಾಬಾದಿನ ಗ್ರೇಟರ್ ನೋಯಿಡಾದಲ್ಲಿದ್ದಾಳೆ. ಆಕೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಅದೇ ಕಂಪನಿಯಲ್ಲಿರುವ ಹುಡುಗನ ಜೊತೆ ಮದುವೆ ಮಾತುಕತೆ ಏರ್ಪಡಿಸಿದ್ದಾಳೆ.
ಅದೇ ವಿಷಯದ ಬಗ್ಗೆ ಮಾತನಾಡುವುದಕ್ಕೆ ನಾನು ಹೋಗುತ್ತಿದ್ದೇನೆ. ಒಂದು ವೇಳೆ ಎಲ್ಲವೂ ಸುಗಮವಾಗಿ ನಡೆದರೆ ಒಂದೆರಡು ತಿಂಗಳಲ್ಲಿ ಮದುವೆ ಕೂಡ ಆಗುತ್ತೇನೆ ಎಂದು ದಿವ್ಯಾ ಹೇಳಿದಳು. ಈ ವಿಷಯ ಕೇಳಿದ ಕಿರಣ್ಗೆ ತುಂಬ ದುಃಖವಾಯಿತು. ಏಕೆಂದರೆ 9 ವರ್ಷಗಳ ಬಳಿಕ ಸಿಕ್ಕ ದಿವ್ಯಾಳನ್ನ ಮತ್ತೆ ಕಳೆದುಕೊಳ್ಳಲು ಕಿರಣ್ಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಹೇಗಾದರೂ ಮಾಡಿ ದಿವ್ಯಾ ಮತ್ತು ನಾನು ಮತ್ತೆ ಒಂದಾಗಬೇಕೆಂದುಕೊಂಡಿದ್ದನು. ಆದರೆ ದಿವ್ಯಾಳ ಮಾತುಗಳನ್ನು ಕೇಳಿ ಶಾಕ್ ಆಗಿದ್ದನು. ಯಾವುದನ್ನು ಕೂಡ ದಿವ್ಯಾಳಿಗೆ ಅವನು ಹೇಳಲೇ ಇಲ್ಲ. ಇನ್ನು ಸಮಯ 5 ಗಂಟೆ ಸಮೀಪಿಸುತ್ತಿದೆ. ಚಳಿ ಹೆಚ್ಚಾಗತೊಡಗಿತ್ತು. ದಿವ್ಯಾ ತನ್ನ ಬ್ಯಾಗಿನಲ್ಲಿರುವ ಮಫ್ಲರ್ ತೆಗೆದು ಕಿವಿಗಳಿಗೆ ಕಟ್ಟುವಂತೆ ಕಿರಣ್ಗೆ ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಇಳಿಯುವ ಸಮಯ ಬಂದಿತು. ಅವರು ತಮ್ಮ ತಮ್ಮ ಮನಸ್ಸಿನ ಮಾತುಗಳನ್ನು ಹಂಚಿಕೊಂಡರು. ಆದರೂ ಸರಿಯಾಗಿ ಎಲ್ಲವನ್ನೂ ಮಾತನಾಡಿಕೊಳ್ಳದೆ ಹೋದರು. ಕೇವಲ ಕಿರಣ್ ಕುಡಿಯುತ್ತಿದ್ದ ಎಂಬ ಒಂದೇ ಕಾರಣಕ್ಕೆ ಇಬ್ಬರು ಡೈವೋರ್ಸ್ ಪಡೆದುಕೊಂಡಿದ್ದರು. ಆದರೆ ಈಗ ಕಿರಣ್ ಕುಡಿಯುವುದನ್ನು ಪೂರ್ತಿಯಾಗಿ ಬಿಟ್ಟಿದ್ದೇನೆ ಎಂದು ಹೇಳಿದ್ದರಿಂದ ದಿವ್ಯಾಳಿಗೆ ತುಂಬ ಸಂತೋಷವಾಗಿತ್ತು. ಇವರಿಬ್ಬರಿಗೂ ಕೂಡ ಒಬ್ಬರಿಗೊಬ್ಬರು ಬೇಕಿದ್ದಾರೆ, ಮತ್ತೆ ಇಬ್ಬರು ಒಂದಾಗಬೇಕೆಂದು ಬಯಸಿದ್ದಾರೆ. ಆದರೆ ಇಬ್ಬರು ಮುಖಾಮುಖಿ ಮತ್ತು ನೇರ ನೇರ ಮಾತನಾಡಿಕೊಳ್ಳಲಿಲ್ಲ. ಇನ್ನು ರೈಲ್ವೆ ಸ್ಟೇಷನ್ನಲ್ಲಿ ರೈಲು ನಿಲ್ಲುತ್ತಿದ್ದ ಹಾಗೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಇಬ್ಬರು ಅವರ ಪಾಡಿಗೆ ಅವರು ಹೊರಟು ಹೋಗಲು ರೆಡಿಯಾಗಿದ್ದರು. ಆಗ ಕಿರಣ್ ತನ್ನ ಜೇಬಿನಿಂದ ಸ್ವಲ್ಪ ಹಣ ತೆಗೆದು ದಿವ್ಯಾಳಿಗೆ ಕೊಡಲು ಹೋದ. ಆಗ ದಿವ್ಯಾ ಅದನ್ನು ಬೇಡ ಎಂದು ತಿರಸ್ಕರಿಸಿದಾಗ ಕಿರಣ್, ದಯವಿಟ್ಟು ಬೇಡ ಎನ್ನಬೇಡ, ನಿನಗೆ ಗಂಡನಾಗಿದ್ದಾಗ ನಾನು ನಿನಗೆ ಏನೂ ಮಾಡಲಿಲ್ಲ. ಈಗ ಆಕಸ್ಮಿಕವಾಗಿ ಭೇಟಿಯಾಗಿ ಒಂದು ರಾತ್ರಿ ಇಡೀ ಪ್ರಯಾಣ ಮಾಡಿದ್ದೇವೆ. ಇದು ಕೇವಲ ನನ್ನ ಸಮಾಧಾನಕ್ಕೋಸ್ಕರ. ಇನ್ನು ಮುಂದೆ ನಾವು ಮತ್ತೆ ಭೇಟಿಯಾಗುತ್ತೇವೋ ಇಲ್ಲವೋ ಎಂದು ಹೇಳಿ ಮತ್ತೆ ಏನು ಹೇಳಬೇಕು ಕಿರಣ್ಗೆ ತಿಳಿಯದಾಯಿತು. ನಂತರ ದಿವ್ಯಾ, ಸರಿ ನಾನು ಹೋಗಬೇಕು, ಈಗ ಸಮಯವಾಗಿದೆ ಎಂದು ಮೌನವಾಗಿಯೇ ಹೇಳಿದಳು. ಆಗ ಕಿರಣ್, ನಾನು ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿದ. ಆದರೆ ದಿವ್ಯಾ, ನಿಮ್ಮ ಹಣವೂ ಬೇಡ, ನೀವು ನನಗೆ ಡ್ರಾಪ್ ಕೊಡುವುದು ಬೇಡ ಎಂದಳು. ಆಗ ಬೇಸರಗೊಂಡ ಕಿರಣ್, ಸರಿ ನನ್ನ ಸ್ನೇಹಿತ ಈಗ ಬರುತ್ತಾನೆ, ನಾನು ಅವನ ಜೊತೆ ಹೋಗುತ್ತೇನೆ ಎಂದು ಹೇಳಿ ಕಿರಣ್ ಆದಷ್ಟು ಬೇಗ ದುಃಖದಿಂದಲೇ ಅಲ್ಲಿಂದ ಹೊರಡುತ್ತಾನೆ. ಅದಾದ ನಂತರ ದಿವ್ಯಾಳ ಗೆಳತಿ ಬಂದು ದಿವ್ಯಾಳನ್ನ ಕರೆದುಕೊಂಡು ಹೋಗುತ್ತಾಳೆ. ಆಗ ದಿವ್ಯಾಳ ಗೆಳತಿ, ಜರ್ನಿ ಆರಾಮಾಗಿತ್ತಾ ಎಂದು ಕೇಳುತ್ತಾಳೆ. ಆಗ ದಿವ್ಯಾ, ಏನೂ ತೊಂದರೆ ಇರಲಿಲ್ಲ, ಆದರೆ 9 ವರ್ಷದ ಹಿಂದೆ ಡಿವೋರ್ಸ್ ಪಡೆದ ನನ್ನ ಗಂಡ ಆಕಸ್ಮಿಕವಾಗಿ ನಿನ್ನೆ ನನ್ನ ಜೊತೆ ಇಲ್ಲಿಯವರೆಗೂ ಪ್ರಯಾಣ ಮಾಡಿದ ಎಂದು ರಾತ್ರಿ ಇಡೀ ನಡೆದ ಅವರಿಬ್ಬರ ಮಾತುಕತೆಯನ್ನು ಗೆಳತಿಗೆ ಹೇಳುತ್ತಾಳೆ. ಒಂಟಿಯಾದ ಕಿರಣ್ಣ ನೋಡಿದರೆ ನನಗೆ ಅಯ್ಯೋ ಅನಿಸುತ್ತದೆ ಎಂದು ದಿವ್ಯಾ ಹೇಳಿದಾಗ, ನಿನ್ನಂತಹ ಒಳ್ಳೆಯ ಹುಡುಗಿಯನ್ನು ಬೇಡ ಎಂದು ಬಿಟ್ಟಿದ್ದಾನೆ, ಒಂಟಿಯಾಗಿ ಸತ್ತರೆ ಸಾಯಲಿ ಬಿಡು, ಆತನ ಬಗ್ಗೆ ನೀನೇಕೆ ಚಿಂತಿಸುತ್ತೀಯಾ? ಅವನು ಎಂದಿಗೂ ಬದಲಾಗುವುದಿಲ್ಲ, ಬರೀ ಸುಳ್ಳು ಹೇಳಿದ್ದಾನೆ. ಅವನ ಜೀವನ ಅವನದು, ಅವನಿಗೆ ಏನಾದರೆ ಏನು, ನೀನೀಗ ಆತನ ಬಗ್ಗೆ ಕರುಣೆ ತೋರುವುದನ್ನು ಬಿಟ್ಟು ಬಿಡು ಎಂದು ಸೀರಿಯಸ್ ಆಗಿ ಹೇಳಿದಳು. ಆಗ ದಿವ್ಯಾ, ಇಲ್ಲ ಕಣೆ, ಅವನು ಪೂರ್ತಿಯಾಗಿ ಬದಲಾಗಿದ್ದಾನೆ ಎಂಬ ನಂಬಿಕೆ ನನಗಿದೆ. ಅವನು ನನ್ನ ಬಳಿ ಏನನ್ನೋ ಹೇಳಲು ಆತೊರೆಯುತ್ತಿದ್ದ, ಆದರೆ ಹೇಳಲೇ ಇಲ್ಲ ಎಂದು ದಿವ್ಯಾ ಹೇಳಿದಳು. ಆಗ ಅವಳ ಸ್ನೇಹಿತೆ, ಹಲೋ ಸಾಕು ಬಿಡೆ, ನಿನ್ನ ಮಾಜಿ ಗಂಡನ ಬಗ್ಗೆ ಹೇಳಿದ್ದು, ಈಗ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಅಂತ ನಿನಗೆ ಗೊತ್ತಿಲ್ವಾ ಎಂದು ಮತ್ತೆ ಗದರಿಸಿದ ಹಾಗೆ ಕೇಳಿದಳು. ಆಗ ದಿವ್ಯಾ ತಲೆ ಅಲ್ಲಾಡಿಸುತ್ತಾ ಅವಳ ಜೊತೆ ಹೋಗುತ್ತಾಳೆ. ಇನ್ನು ಮಾರನೇ ದಿನ ದಿವ್ಯಾ ಗೆಳತಿ ಹುಡುಕಿರುವ ಆ ಹುಡುಗನನ್ನು ಭೇಟಿಯಾಗಲು ಇಬ್ಬರು ಹೋಗುತ್ತಾರೆ. ಹೋಗುವ ದಾರಿಯಲ್ಲಿ ದಿವ್ಯಾ ಗೆಳತಿ ಆ ಹುಡುಗನ ಬಗ್ಗೆ ದಿವ್ಯಾಳಿಗೆ ಹೇಳುತ್ತಾಳೆ.
ನಾನು ನಿನಗೆ ನೋಡಿರುವ ಹುಡುಗ ಸಾಮಾನ್ಯನಲ್ಲ, ಅವನೊಬ್ಬ ದೊಡ್ಡ ಉದ್ಯಮಿ. ಆದರೆ ಆತನಿಗೆ ಯಾರೂ ಇಲ್ಲ. ಸ್ವತಃ ತಾನೇ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದಾನೆ. 40ರಿಂದ 50 ಜನ ಆತನ ಕೈ ಕೆಳಗೆ ಕೆಲಸ ಮಾಡುತ್ತಾರೆ. ನಾನು ಕೂಡ ಅವರ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಕಂಪನಿ ಕಟ್ಟಿ ಬೆಳೆಸುವ ಉದ್ದೇಶದಿಂದ ಇನ್ನೂ ಮದುವೆಯಾಗದೇ ಇರಬಹುದು. ಒಂದು ದಿನ ಹೀಗೆ ಮಾತಾಡುತ್ತಾ ನಾನು ನಿನ್ನ ಬಗ್ಗೆ ಅವರ ಬಳಿ ಹೇಳಿದೆ, ತುಂಬ ಒಳ್ಳೆಯ ಹುಡುಗಿ ಎಂದು ಹೇಳಿದ್ದೇನೆ. ಆದರೆ ನಿನಗೆ ಈಗಾಗಲೇ ಮದುವೆಯಾಗಿದೆ ಎಂದು ಹೇಳಲಿಲ್ಲ. ನೀನು ಕೂಡ ಹೇಳಬೇಡ, ಎಲ್ಲವನ್ನು ಹೇಳಿ ಈ ಸಂಬಂಧ ಹಾಳು ಮಾಡಿಕೊಳ್ಳಬೇಡ ಎಂದು ಹೇಳುತ್ತಾ ಭೇಟಿಯಾಗಲು ನಿರ್ಧರಿಸಿದ ಆ ಜಾಗಕ್ಕೆ ಇಬ್ಬರು ಹೋಗಿ ತಲುಪಿದರು. ಆದರೆ ಇನ್ನೂ ಆ ವ್ಯಕ್ತಿ ಮಾತ್ರ ಅಲ್ಲಿಗೆ ಬಂದಿರಲಿಲ್ಲ. ಆಗ ದಿವ್ಯಾ ಗೆಳತಿ ಆ ವ್ಯಕ್ತಿಗೆ ಕಾಲ್ ಮಾಡುತ್ತಾಳೆ. ಸರ್, ನೀವು ಹೇಳಿದ ಹಾಗೆ ನನ್ನ ಗೆಳತಿಯನ್ನು ಕರೆದುಕೊಂಡು ಬಂದಿದ್ದೇನೆ, ಆದರೆ ನೀವೇ ಇನ್ನೂ ಇಲ್ಲಿಗೆ ಬಂದಿಲ್ಲ ಎಂದು ಹೇಳಿದಳು. ರಾತ್ರಿ ದಿವ್ಯಾಳನ್ನು ಭೇಟಿ ಆದಾಗಿಂದ ಕಿರಣ್ಗೆ ಈ ಮದುವೆ ಮಾತುಕತೆ ಇಷ್ಟವಿರಲಿಲ್ಲ. ದಿವ್ಯಾಳಿಗೂ ಕೂಡ ಅದೇ ಪರಿಸ್ಥಿತಿ ಇತ್ತು. ಆದರೂ ಇಬ್ಬರಿಗೂ ಗೊತ್ತಿಲ್ಲ ಈಗ ನಾವೇ ಮತ್ತೆ ಭೇಟಿಯಾಗುತ್ತಿದ್ದೇವೆ ಎಂದು. ಸಂಧ್ಯಾ ಬಳಿ ಹೇಳಿದ್ದೇನಲ್ಲ ಎನ್ನುವ ಕಾರಣಕ್ಕೆ ಏನಾದರೂ ಒಂದು ನೆಪ ಹೇಳಿ ಈ ಸಂಬಂಧವನ್ನು ನಿರಾಕರಿಸಿ ಬಿಡೋಣ ಎಂದು ಇಬ್ಬರು ಮನದಲ್ಲಿಯೇ ನಿರ್ಧರಿಸಿ ಒಲ್ಲದ ಮನಸ್ಸಿನಿಂದಲೇ ಭೇಟಿಯಾದರು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ದೊಡ್ಡ ಆಘಾತಕ್ಕೊಳಗಾದರು. ಇಬ್ಬರಿಗೂ ಆ ದಿನ ತುಂಬಾ ಸಂತೋಷವಾಗಿತ್ತು. ಇಬ್ಬರ ಮನದಾಳದ ಮಾತುಗಳು ಅದ್ಭುತವೆಂಬಂತೆ ನಿಜವಾಗಿದ್ದವು. ನಂಬಲು ಸಾಧ್ಯವಾಗದ ಸನ್ನಿವೇಶವದು. ವಾಸ್ತವಕ್ಕೆ ಬಂದ ಕಿರಣ್ ದಿವ್ಯಾ ಗೆಳತಿಯನ್ನು ಕುರಿತು, ನಿನ್ನ ಗೆಳತಿ ನನಗೆ ಓಕೆ, ಆದರೆ ಆಗ ದಿವ್ಯಾ ನಮ್ಮ ಜೋಡಿ ಮ್ಯಾಚ್ ಆಗುತ್ತೆ ಬಿಡಿ ಎಂದಳು. ಮತ್ತು ನಗುತ್ತಾ ಇವರಿಬ್ಬರ ಮಾತುಗಳಿಗೆ ಅವಕ್ಕಾಗಿ ನಿಂತಳು ದಿವ್ಯಾ ಗೆಳತಿ ಸಂಧ್ಯಾ. ಇದೇನಿದು, ಇವರಿಬ್ಬರು ಮೊದಲನೇ ಸಲ ಭೇಟಿಯಾಗುತ್ತಿದ್ದಾರೆ, ಆದರೆ ಒಂದೇ ಬಾರಿಗೆ ಇಷ್ಟೊಂದು ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾರಲ್ಲ ಎಂದು ಅವಳಿಗೆ ಏನೂ ಅರ್ಥವಾಗಲಿಲ್ಲ. ನಂತರ ಇಬ್ಬರು ಹೇಳಿದರು, ನಮ್ಮ ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿದೆ, ನಾವು ಬೇರೆ ಯಾರೂ ಅಲ್ಲ, ನಾನು ಹೇಳಿದ ಕಿರಣ್ ಇವರೇ ಎಂದು ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು ದಿವ್ಯಾ. ಈಗ ದಿವ್ಯಾ ಗೆಳತಿಗೆ ಎಲ್ಲವೂ ಅರ್ಥವಾಯಿತು, ತಮ್ಮ ಕಂಪನಿಯ ಮಾಲೀಕ ಕಿರಣನೇ ದಿವ್ಯಾಳ ಗಂಡ ಎಂದು. ಇನ್ನು ಮಾಡುವುದೇನಿದೆ, ದಿವ್ಯಾ ಮತ್ತು ಕಿರಣ್ ಇಬ್ಬರಿಗೂ ಈ ಹಿಂದೆ ಮಾಡಿದ ತಮ್ಮ ತಮ್ಮ ತಪ್ಪುಗಳ ಅರಿವಾಗಿತ್ತು. ಕಿರಣ್ ಈಗ ಪೂರ್ತಿಯಾಗಿ ಬದಲಾಗಿದ್ದ. ದಿವ್ಯಾ ಕೂಡ ತಾನು ದುಡುಕಿದೆ ಎಂದು ಕ್ಷಮಾಪಣೆ ಕೋರಿದಳು. ಕಿರಣ್ ಸಹ ನಾನು ಆತುರಪಟ್ಟೆ, ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ಒಬ್ಬರಿಗೊಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿಕೊಂಡರು. ಮತ್ತೆ ಸಂತೋಷದಿಂದ ಇಬ್ಬರು ಒಂದಾದರು. ಅವರಿಬ್ಬರ ಭೇಟಿಗೆ ಕಾರಣರಾದ ದಿವ್ಯಾ ಗೆಳತಿ ಸಂಧ್ಯಾಗೆ ಕೃತಜ್ಞತೆಗಳನ್ನು ಹೇಳಿದರು. ಕಿರಣ್ ಕಂಪನಿಯ ಸ್ಟಾಫ್ ಎಲ್ಲರ ಸಮಕ್ಷಮದಲ್ಲಿ ಮತ್ತೆ ಮರುಮದುವೆಯಾಗಿ ಇಬ್ಬರು ತುಂಬಾ ಸಂತೋಷದಿಂದ ಜೀವನ ಸಾಗಿಸಿದರು. ಇಂದಿನ ಕಾಲದ ಹುಡುಗ ಹುಡುಗಿಯರು ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯದಲ್ಲಿಯೂ ಕೆಟ್ಟದನ್ನು ಹುಡುಕಿ ಬೇಗ ದುಡುಕಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಹಿಂದೆ ಮುಂದೆ ಯೋಚನೆ ಮಾಡುವುದೇ ಇಲ್ಲ. ಇದರಿಂದ ಜೀವನದಲ್ಲಿ ತುಂಬಾ ನೋವನ್ನು ಸಂಕಟವನ್ನು ಅನುಭವಿಸುತ್ತಾರೆ. ಹುಡುಗ ಹುಡುಗಿ ಮದುವೆಯಾದ ನಂತರ ಇಬ್ಬರು ಒಬ್ಬರಿಗೊಬ್ಬರು ಸಮಯವನ್ನು ಕೊಡಬೇಕು. ಒಬ್ಬರನ್ನೊಬ್ಬರು ಎಲ್ಲ ವಿಷಯದಲ್ಲಿಯೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಸಂಸಾರವೆಂದ ಮೇಲೆ ಕೆಲವು ಘಟನೆಗಳು ನಡೆಯುತ್ತವೆ. ಆ ಸಮಯದಲ್ಲಿ ಒಂದು ಮಾತು ಹೋಗುತ್ತೆ, ಒಂದು ಮಾತು ಬರುತ್ತೆ. ಯಾಕಂದರೆ ಜೀವನ ನಿಂತಿರುವ ನೀರಿನ ಹಾಗಲ್ಲ, ಅದು ಹರಿಯುವ ನದಿಯಂತೆ. ಸಂಸಾರ ಎಂಬ ಪ್ರಯಾಣದಲ್ಲಿ ತಾಳ್ಮೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಆಗ ಮಾತ್ರ ಸಂಬಂಧಗಳು ಗಟ್ಟಿಯಾಗಿ ನೆಲೆ ಊರುತ್ತವೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.